ಈ ಪುಣ್ಯಾತ್ಮ ದರ್ಶನ್ ಇದಾರಲ್ಲ, ಸುಮ್ಮನೆ ಇರೋಕಲ್ಲಪ್ಪ ಯಪ್ಪ, ಸುಮ್ಮನೆ ಇರೋದೇ ಇಲ್ಲ. ಅವಾಗ ಅವಾಗ ಈ ಮೀಡಿಯಾದವ್ರಿಗೆ ಊಟ ಹಾಕೋದೇ ಕೆಲಸ. ನೋಡಿ, ಇನ್ನೊಂದು ವಾರದ ಕಾಲ ಈ ಮೀಡಿಯಾದವ್ರ ಹೊಟ್ಟೆಗೆ ಬರ್ತಿ ಬಿರಿಯಾನಿ ಮಾಂಸದನ್ನ, ಹಂದಿ ಮಾಂಸದನ್ನ ಹಾಕಿದ್ದು ದರ್ಶನ್. ಇವತ್ತು ಮುನಿರತ್ನ, ಶಾಸಕ ಮುನಿರತ್ನ ಅಯೋಗ್ಯ, ಒಂದು ಜಾತಿಯ ಹೆಸರನ್ನು ಹಿಡಿದು ಒಕ್ಕಲಿಗ ಸಮುದಾಯದ ಹೆಣ್ಣುಮಕ್ಕಳಿಗೆ ಅವಮಾನ ಮಾಡೋ ರೀತಿಯಲ್ಲಿ ತುಂಬಾ ತುಚ್ಛವಾಗಿ ಮಾತಾಡಿದ್ದಾನೆ. ಈ ಮಾಧ್ಯಮದವ್ರಿಗೆ ಬೈಕ್ ಬಿದ್ದೋಗಿದೆ, ಮಾತಾಡಲ್ಲ ಜಾಸ್ತಿ. ಮಾತಾಡ್ತಾರೆ, ಇಷ್ಟಿಷ್ಟೇ ಮಾತಾಡ್ತಾರೆ, ಜಾಸ್ತಿ ಮಾತಾಡಲ್ಲ. ಬೇರೆಯವರಾಗಿದ್ರೆ ಮಾತ್ರ ಆ ಕಡೆ ಗುಮ್ತಾರೆ. ಜೈಲ್ಗೆ ಹೋದ್ರೆ ಬಿಡಲ್ಲ, ಆಚೆ ಬಂದ್ರೆ ಬಿಡಲ್ಲ, ಅವ್ರ ಹೆಂಡತಿ ಮನೆಗೆ ಬಂದ್ರೆ ಬಿಡಲ್ಲ. ಮೊನ್ನೆ ದರ್ಶನ್ ಅವರ ಹೆಂಡತಿ ಅದ್ಯಾರೋ ಸ್ನೇಹಿತೆಯ ಬರ್ತಡೆಗೆ ಹೋಗಿದ್ರಂತೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದಂತಹ ಈ ಬೆನ್ನಿನ ಹಿನ್ನೆಲೆಯಲ್ಲಿ ದರ್ಶನ್ ಅವರ ಪತ್ನಿ ಬರ್ತಡೆಗೆ ಹೋಗಿದ್ರು. ಇನ್ನೇ ನಿಮ್ಮ ಅಪ್ಪನ ತಿಥಿ ಬರ್ಬೇಕಿತ್ತ, ಅಥವಾ ನಿಮ್ಮನ್ನು ಮುಂಡಾ ಮುಚ್ಚಕ್ಕೆ ಬರ್ಬೇಕಿತ್ತು, ಅಥವಾ ನಿಮ್ಮ ಎದೆ ಮೇಲೆ ಕಲ್ಲೆತ್ತಾಕಿ ಲಬ ಲಬ ಲಬೋದ ಬಾಯಿ ಬೆಳ್ಕೊಂಬರ್ಬೇಕು. ಇಪ್ಪತ್ನಾಲ್ಕು ಗಂಟೆ ನನ್ನ ಗಂಡನಿಂದ ಬಿದ್ದು ಸಾಯ್ತಾ ಇದ್ದೀರಲ್ಲೋ ಅಯೋಗ್ಯರ ಅಂತಂದ್ಬಿಟ್ಟು ಏನು ಆ ಅಮ್ಮ ಬಂದು ಮೂರಡಿ ಮಣ್ಣೆತ್ತಿ ನಿಮ್ಮ ಮಗಕ್ಕೆ ಎರಚಬೇಕಿತ್ತ, ಅಥವಾ ನಿಮಗೆ ಬರಬಾರ್ದು ಶಾಪನ ಹಾಕ್ಬೇಕಿತ್ತ, ಥೋ ನೀನು ಮುಂಗ್ಸೋಗಂತ ನೆಟ್ಗೆ ಮುರಿಬೇಕಿತ್ತ ನಿಮ್ಮ ಮುಂದೆ ಕೂತ್ಕೊಂಡು. ದರ್ಶನ್ ಮೇಲೆ camera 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 camera. ನಾನು ದರ್ಶನ್ ಅವ್ರಿಗೆ ಈ ಮೂಲಕ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತೀನಿ. ದರ್ಶನ್ ಅವರೇ, ನೀವೇನಾದ್ರೂ ಬಿಡುಗಡೆಯಾಗಿ ಆಚೆ ಬಂದ್ರೆ, ಅಪ್ಪಿತಪ್ಪಿ Public ಪ್ಲೇಸಲ್ಲಿ ಎಲ್ಲಾದ್ರೂ ಕೂಡ ನೀವು ಉಚ್ಚೆ ಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ, ದಯಮಾಡಿ ಹತ್ತೂ ದಿಕ್ಕಲ್ಲಿ ದಶ ದಿಕ್ಕುಗಳಲ್ಲೂ ಕೂಡ ನಿಮ್ಮ ಕಣ್ಣನ್ನು ಆ ಕಡೆ ಈ ಕಡೆ ನೋಡಿ ಎಚ್ಚರಿಕೆಯಿಂದ ಉಚ್ಚೆವೇರಿ. ಯಾಕೆ ಅಂತಂದ್ರೆ ಅಲ್ಲಿಗೂ ಬಂದು ಭಯ ಆಗ್ಬಿಡ್ತಾರೆ ಇವರು. ಆಮೇಲೆ ಮಾಧ್ಯಮದಲ್ಲಿ ಬಡ್ಕೋತಾರೆ, ದರ್ಶನ್ ಬಾಯಿಗೆ ಉಚ್ಚೆ ಒಯ್ದ್ಬಿಟ್ರು. ಸ್ನೇಹಿತರೆ ನಮಸ್ಕಾರ. ಎಷ್ಟು ಬೇಡ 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 ಅಂತ ಅಂದ್ಕೊಂಡ್ರು ಕೂಡ ಈ ಮಾಧ್ಯಮದವರು ಇಲ್ಲಪ್ಪ ನೀನು ನಮ್ಮ ಬಗ್ಗೆ ಮಾತಾಡದಿದ್ರೆ ನಮಗೆ ತಿಂದಿಟ್ಟು ಅರಗೋದಿಲ್ಲ, ದಯವಿಟ್ಟು ಭಾಸ್ಕರ್ ಪ್ರಸಾದ್ ಬಂದು ಬಂದು ಅವಾಗ ಅವಾಗ ನಮಗೆ ಮಿಡಲ್ ಫಿಂಗರ್ ಇಟ್ಟು ಹೋಗ್ಬೇಕು ಅಂತ ಕೇಳ್ಕೊಂತಾರೆ. ಹಂಗಿದೆಯಪ್ಪ ಸ್ನೇಹಿತರೆ. ಇನ್ನೇನು ಹಸಿವಿನೆಡೆಗೆ ಸಾಕ್ತಾ ಇದ್ರೇನೋ ಮಾಧ್ಯಮದವರು ಹೇಳೋಕ್ಕೂ ಕೇಳೋಕ್ಕೂ ಏನೂ ಸುದ್ದಿ ಇರಲಿಲ್ಲ. ಮೂಡ ಹಗರಣದಿಂದ ಏನು ಸಿಗಲ್ಲ ನಮಗೆ, ಗಿಟ್ಟಲ್ಲ, ಯಾಕಂದ್ರೆ ನ್ಯಾಯಾಧೀಶ ಏನೋ ಹೇಳ್ಬಿಟ್ಟಿದ್ರು ಅಂತ ಸಮಯ ಕರೆಕ್ಟಾಗಿ ಈ ಪುಣ್ಯಾತ್ಮ ದರ್ಶನ್ ಇದಾರಲ್ಲ, ಸುಮ್ಮನೆ ಇರೋಕಲ್ಲಪ್ಪ ಯಪ್ಪ, ಸುಮ್ಮನೆ ಇರೋದೇ ಇಲ್ಲ. ಅವಾಗ ಅವಾಗ ಈ ಮೀಡಿಯಾದವ್ರಿಗೆ ಊಟ ಹಾಕೋದೇ ಕೆಲಸ. ನೋಡಿ, ಇನ್ನೊಂದು ವಾರದ ಕಾಲ ಈ ಮೀಡಿಯಾದವ್ರ ಹೊಟ್ಟೆಗೆ ಬರ್ತಿ ಬಿರಿಯಾನಿ ಮಾಂಸದನ್ನ, ಹಂದಿ ಮಾಂಸದನ್ನ ಹಾಕಿದ್ದು ದರ್ಶನ್. ಏನೂ ಮಾಡಲಿಲ್ಲ ಗುರುವೇ, ಚಿಕ್ಕ ಕೆಲಸ. ದರ್ಶನ್ ಜೈಲಿಂದ ಹೊರಗಡೆ ಬರ್ತಿರುವಾಗ ಯಾರನ್ನ ವಿಸಿಟರ್ಸ್ನ ಯಾರೋ ಭೇಟಿ ಮಾಡ್ಬೇಕಿತ್ತೋ ಅಥವಾ ಆಸ್ಪತ್ರೆಗೆ ಹೋಗ್ಬೇಕಿತ್ತೋ ಏನಕ್ಕೋ, ಬಳ್ಳಾರಿ ಜೈಲಿಂದ ಹೊರಗಡೆ ಅವರ ಬ್ಯಾರಕ್ಕಿಂದ ಹೊರಗಡೆ, ಅದು ಕಾಂಪೌಂಡಲ್ಲಿ ಏನು ರೋಡ್ಗೆ ಏನು ಕರ್ಕೊಂಬಂದಿರಲ್ಲ, ಬರ್ತಿರುವಾಗ ಎರಡು ಫಿಂಗರ್ನ ಹಿಂಗಿಡ್ಕೊಂಡು, ಮಿಡಲ್ ಫಿಂಗರ್ನ ಹಿಂಗಿಡ್ಕೊಂಡು ಹಿಂಗೆ ಬರ್ತಾರೆ, ನಡ್ಕೊಂಡು ಬರ್ತಾರೆ ಹಿಂಗೆ. ಯಪ್ಪ ಸಿಕ್ತು ಅನ್ನ ಲಬ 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 ಅಂತ ಬಾಯ್ ಬಿಡ್ಕೊಳ್ಳೋಕೆ ಶುರು ಮಾಡ್ಬಿಟ್ರು ಮೀಡಿಯಾದವರು. ದರ್ಶನ್ ಅಸಹ್ಯವಾದಂತಹ ಅಸಹ್ಯವಾದಂತಹ ಸಿಂಬಲ್ ಮಾಡ್ತಿದ್ದಾರೆ, ಎರಡು ಬೆರಳನ್ನ ಹಿಂಗಂತಿದ್ದಾರೆ, ಎರಡು ಬೆರಳು ಆಡಿಸ್ತಾ ಇದ್ದಾರೆ. ಏನಿದೆ ಈ ಬೆರಳಲ್ಲಿ ಹಿಂಗೆ ಆಡ್ಸೋದು ನನಗಂತೂ ಗೊತ್ತಿಲ್ಲ, ಇವ್ರಿಗೇನು ಗೊತ್ತೋ ಗೊತ್ತಿಲ್ಲ. ಬಹುಶಃ ಸಂಜನಾ ಗಲ್ರಾನಿ ಅವ್ರನ್ನ ಈ ಪವರ್ ಟಿವಿ ಯಾರೋ Interview ಮಾಡ್ತಾರೆ, ಏನಿದು ಅಸಹ್ಯವಾಗಿ ಬೆರಳು ತೋರಿಸ್ತಾ ಇದ್ದಾರೆ ಅಂತ. ಬೆರಳು ಗಾಯ ಆಗಿರ್ಬೋದೇನಪ್ಪ, ಅವ್ರ ಉತ್ತರ ಸೂಪರ್ ಆಗಿದೆ.
ಏನಾದ್ರೂ ಇರುತ್ತೆ, ಕೈಯಲ್ಲಿ ಸಿಕ್ಕಾಕೊಂಡಿರತ್ತೆ, ಏನೋ ನೋವು ಇರತ್ತೆ ಅವ್ರಿಗೆ.
ಓಹೋ,
ನೆಗೆಟಿವ್ ಆಗಿ ಯಾಕೆ ಯೋಚನೆ ಮಾಡಬೇಕು?
ಎರಡು ಕೈಗೂ ನೋವಾಗಿರುತ್ತಾ ಮೇಡಮ್?
ಇರತ್ತೆ ಬಹುಶಃ, ಗೊತ್ತಿಲ್ಲ, ಕೈಗೆ ಏಟ್ ಕೀಟ್ ಆಗಿರ್ಬೋದು.
ನೋಡಿ, ಸೀರಿಯಸ್ ಆಗಿ ಮಾತಾಡಿ ಇದನ್ನು ಅವ್ರು ನಿಮಗೆ ತೋರಿಸಿದ್ರು ಅಂತ ನಿಮಗೇನು, ಅದು ಮೇಲ್ ತೋರಿಸಿದ್ರೆ ಮಾತ್ರ ಅಸಹ್ಯ, ಕೆಳಗೆ ತೋರಿಸಿದ್ರೆ ಅಲ್ಲ ಅಂತ. ಇನ್ನೊಬ್ರು ಇನ್ನೊಂದು ಮೀಡಿಯಾದವರು ಅದು ಯೋಗ ಮುದ್ರೆ, ಅದು ಯೋಗ ಮುದ್ರೆ ಅನ್ನೋದಕ್ಕೆ ಕೆಲವು ಸಾಕ್ಷಿಗಳಿದಾವೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲೊಂದು ಫೋಟೋ ಕಾಣುತ್ತೆ, ಈ ಫೋಟೋ ಡಿಸ್ಪ್ಲೇ ಆಗುತ್ತೆ ನೋಡ್ಕೊಳ್ಳಿ. ಇದರಲ್ಲಿ ಇದೊಂದು ಮಂತ್ರ. ಈ ಮಂತ್ರ ಹೇಳುವಾಗ ಎರಡೂ ಬೆರಳುಗಳನ್ನ ಹೀಗೆ ಹೀಗೆ ಹಿಡ್ಕೊಂಡು ಶಾಂತವಾಗಿ ಹೇಳೋದ್ರಿಂದ ಅದೇನು ಮಂತ್ರ ಅಂತಂದ್ರೆ, ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋಂ ದಂತಿ ಪ್ರಚೋದಯಾತ್, ಈ ತರದೊಂದು ಮಂತ್ರ ಇದೆ. ಇದರಿಂದ ಏನೇನ್ benefits? Improves knowledge, controls paralysis, controls tooth pain. ಇದು ಮೂರು ಕಾರಣಗಳು ಕೊಟ್ಟಿದ್ದಾರೆ. Note, please practice by holding mudra in both hands. ಎರಡೂ ಕೈನಲ್ಲೂ ಈ ಮುದ್ರೆಯನ್ನ ಹಿಡ್ಕೊಂಡು, ಬೋತ್ ಹ್ಯಾಂಡ್ಸ್, ಎರಡೂ ಕೈನಲ್ಲಿ ಈ ಮುದ್ರೆಯನ್ನ ಹಿಡ್ಕೊಂಡು ನೀವು ಈ ಗಣೇಶನ ಮಂತ್ರವನ್ನ ಜಪಿಸಿ. ಏನಂತ? ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೀಂ ಪ್ರಚೋದಯಾತ್ ಅಂತ ಹೀಗೆ ಹಿಡ್ಕೊಂಡು ಹೇಳಿದ್ರೆ ನಿಮಗೆ ನಾಲೆಡ್ಜ್ ಇಂಪ್ರೂವ್ ಆಗತ್ತಂತೆ, ಪ್ಯಾರಾಲಿಸಿಸ್ ಬರಲ್ವಂತೆ, ಹಲ್ಲಿನ ನೋವು ಕಮ್ಮಿ ಆಗತ್ತಂತೆ. ಇದು ಈ ಶಾಸ್ತ್ರದಲ್ಲಿ ಹೇಳಿದ್ಯಪ್ಪ, ನನಗೆ ಗೊತ್ತಿಲ್ಲ, ನಾನು ಇದನ್ನ ನಂಬಬೇಕು ಬಿಡಬೇಕು ಅಂತಿಲ್ಲ, ಹಿಂಗಿದೆ. ಸ್ನೇಹಿತರೆ, ಇನ್ನೊಂದು ಕತೆ ಇದೆ ಈ ಬೆರಳಿಗೆ. ಗ್ರೀಕ್ ಮತ್ತು ಯುರೋಪ್, ಎಷ್ಟು ಜನ ಕೇಳಿದ್ರೆ ಅಲ್ವೋ ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿ. ಗ್ರೀಕ್ ಮತ್ತು ಯುರೋಪ್ನ ಮಧ್ಯೆ ಯುದ್ಧ ಆದಾಗ ಯುರೋಪ್ನವ್ರಿಗೆ ಯಾವ ಗ್ರೀಕರು ಶರಣಾಗ್ತಾರೆ, ಅಯ್ಯೋ ನಾನು ನಿಮ್ಮ ಕೈಲಿ ಯುದ್ಧ ಮಾಡೋಕ್ಕಾಗಲ್ಲಪ್ಪ, ದಯವಿಟ್ಟು ಬಿಟ್ಬಿಡಪ್ಪ, ಏನೋ ಬಂದ್ಬಿಟ್ಟೆ ಇವಾಗ ಕ್ಷಮಿಸ್ಬಿಡು ಅಂತ ಗ್ರೀಕ್ನವರು ಯುರೋಪ್ನವ್ರನ್ನ ಕೇಳ್ಕೊಂಡಾಗ ಯುರೋಪ್ನವರು ಆ ಗ್ರೀಕ್ನವರ ಈ ಮಧ್ಯದ ಬೆರಳನ್ನ ಕತ್ತರಿಸಿ ಕಳಿಸ್ತಾರಂತೆ. ಅಂದ್ರೆ ಇದು ಗುರುತು, ಶರಣಾಗಿದ್ಯಾ, ಹಾಗಾಗಿ ನಿನ್ನ ಈ ಬೆರಳನ್ನು ತೆಗಿತಾ ಇದ್ದೀನಿ ಅಂತ ಹೇಳಿ ಈ ಮಧ್ಯದ ಬೆರಳನ್ನು ತೆಗಿತಾರಂತೆ. ತೆಗೆದು ಬಿಟ್ಟು ಅವನ್ನ ಕಳಿಸ್ತಾರಂತೆ, ಹೋಗ್ ಬದುಕವಾಗ್ ನೀನು ಅಂತ. ಹಾಗೆ ಹೋದಂತವನು ಮತ್ತೊಂದ್ಸಾರಿ ಯುದ್ಧಕ್ಕೆ ವಾಪಸ್ಸು ಪ್ರವೇಶ ಮಾಡಿದ್ರೆ ಅವನ ಬೆರಳನ್ನು ನೋಡ್ತಾರಂತೆ. ಈ ಮಧ್ಯದ ಬೆರಳು ಏನಾದ್ರೂ ಅವನಿಗೆ ಇರ್ಲಿಲ್ಲ ಅಂದ್ರೆ, ಒಂದು ಸಾರಿ ಸಾರಿ ಕೇಳಿ ಓಡೋದವನ್ ನೀನು, ಮಗ ಮತ್ತೆ ಬಂದಿದ್ಯಾ ನೀನು, ಬಾ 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 ಅಂತ ಕರ್ಕೊಂಡೋಗಿ ಅವನ್ನ ಹಿಡಿದ್ರೆ ಇನ್ನೊಂದ್ಸಲಿ ಕ್ಷಮೆ ಕೊಡದೆ ಕುತ್ತಿಗೆ ಎಗರಿಸ್ಬಿಡ್ತಾರಂತೆ. ಇದು ಗ್ರೀಕಿನ ಕತೆ. ಮತ್ತೆ ಈಗ ಯಾಕೆ ಇದು ದಿಮಾಕಿನ ಬೆರಳು ಅಂತ ಇವ್ರು ಹೇಳ್ತಾರಲ್ಲ, ಇದು ಯಾಕೆ ದಿಮಾಕಿನ ಬೆರಳು ಅಂತ ಅನ್ಸ್ಕೊಳ್ತದೆ ಅಂತಂದ್ರೆ ಗ್ರೀಕಿನ ಕಥೆಯಲ್ಲೇ ಇದೆ ನೋಡಿ. ಇದೇ ಯುರೋಪ್ ಮತ್ತು ಗ್ರೀಕಿನ ಯುದ್ಧದಲ್ಲಿ ಈ ಬೆರಳು ಯಾರಿಗೆ ಕತ್ತರಿಸಿರೋದಿಲ್ಲ, ಅವರು ಮತ್ತೆ ಬಂದು ಹೇಳ್ತಾರಂತೆ ಗ್ರೀಕ್ ಯುರೋಪ್ನವ್ರಿಗೆ, ಗ್ರೀಕ್ನವರು ಹಿಂಗೆ ತೋರ್ಸಿ ಹೇಳ್ತಾರಂತೆ, ನನ್ನ ಬೆರಳು ನೀವು ಕಡ್ದಿಲ್ಲ, ನಾನು ನಿಮಗೆ ಶರಣಾಗಿಲ್ಲ, ನಾನು ನಿಮ್ಮ ಮುಂದೆ ಶರಣಾಗುವ ಮಾತೇ ಇಲ್ಲ. ದರ್ಶನ್ ಅವರು ಬಹುಶಃ ಈ ಕಥೆನ ಈ ಕಥೆಯ ಆಧಾರಿತವಾಗೂ ಕೂಡ ಹೇಳಿರ್ಬೋದು. ಇದು ತುಂಬಾ ಇಂಪಾರ್ಟೆಂಟ್, ಕೇಳ್ಕೊಳ್ಳಿ ಸ್ನೇಹಿತರೆ. ಯುರೋಪ್ನವ್ರ ಮುಂದೆ ಗ್ರೀಕ್ನ ಸೈನಿಕನೊಬ್ಬ ಬಂದು ಹೇಳ್ತಾನೆ, ಈ ಬೆರಳು ನೀವು ಕಟ್ ಮಾಡಿಲ್ಲ ಅಂದ್ರೆ ನಾನು ನಿಮಗೆ ಶರಣಾಗಿಲ್ಲ, ಪ್ರಾಣ ಬಿಟ್ಟರು ನಾನು ನಿಮಗೆ ಶರಣಾಗಲ್ಲ, ನಿಮ್ಮ ಮೇಲೆ ಯುದ್ಧ ಮಾಡೋದಕ್ಕೆ ನಾನು ತಯಾರಿದ್ದೀನಿ ಅಂತ ಈ ಬೆರಳನ್ನು ತೋರಿಸಿ ಮಾತಾಡ್ತಾರಂತೆ. ಆಗ ಯುದ್ಧದಲ್ಲಿ ಪಾಲ್ಗೊಳ್ತಾರೆ. ಇವ್ರಿಗೆ ಮತ್ತೆ ಕ್ಷಮೆ ಇಲ್ಲ, ಯಾಕಂದ್ರೆ ಇದನ್ನು ತೋರಿಸ್ಕೊಂಡು ದಿಮಾಕ್ ಮಾಡ್ಕೊಂಡ್ ಬಂದಿರ್ತಾನಲ್ಲ, ಇವನೇನಾದ್ರೂ ಸೋತ್ರೆ ಕ್ಷಮೆ ಇಲ್ಲ, ಗೆದ್ರೆ ಗೆಲುವು ಇವಂದು, ನನ್ನ ದಿಮಾಕಿನ ಗೆಲುವು ಅಂತ ಹೇಳ್ಕೊಂತಾನೆ. ಇದು ಈ ಬೆರಳಿನ ಇನ್ನೊಂದು ಕತೆ ಇದೆ. ಇದು ಸತ್ಯವೋ ಸುಳ್ಳ ಗೊತ್ತಿಲ್ಲ, ಎಲ್ಲವೂ ಕತೆಗಳಿದೆ. ನಾವೆಲ್ಲ ಕತೆ, ಕಾವ್ಯ, ಪುರಾಣ, ಕಾದಂಬರಿಗಳನ್ನ ಓದ್ಕೊಂಡು ಎಲ್ಲವೂ ನಂಬ್ಕೊಂಡಿಲ್ವಾ? ಭಾರತೀಯರ ಗುಣ ನಂಬಿದೆ. ಇನ್ನ ಮೂರನೇದಾಗಿ, ಅದು ಅಸಹ್ಯವಾದಂತಹ ಸಿಂಬಲ್ಲೇ ಆಗಿದ್ದರೆ ಯಾರಪ್ಪಂದು ಏನಾಯ್ತು? ನಿಮಗೆ ತಿಂಗಳಾನ್ಗಟ್ಲೆ ಮಾಡೋಕ್ಕೇನು ಕೆಲಸ ಇಲ್ವಾ? ಇಲ್ಲಿ ಕೆ ಎಸ್ ಹಗರಣ ನಡೀತಾ ಇದೆ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತು ಅಂತನೋ, ಮತ್ತೇನೋ ಪ್ರಶ್ನೆಗಳೇ ಸರಿ ಇರಲಿಲ್ಲ ಅಂತನೋ, ಆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಳ್ಳಿ ಇಡ್ತಾರೋ ಅಂತ ಕೆಲಸ ಆಗ್ತಾ ಇದೆ. ಮತ್ತೆ K P S C exam ನಡೆಯುವಾಗ ಪಿ ಎಸ್ ಐ ಎಕ್ಸಾಮ್ ನಡೀತಿದೆ ಅಂತ ಎಕ್ಸಾಮ್ನ ಮುಂದಕ್ಕೆ ಹಾಕ್ರಪ್ಪ ಅಂತ ಗೊಳೋ ಅಂತಿರೋದಿದೆ. ಇವತ್ತು ಮುನಿರತ್ನ, ಶಾಸಕ ಮುನಿರತ್ನ ಅಯೋಗ್ಯ, ಒಂದು ಜಾತಿಯ ಹೆಸರನ್ನು ಹಿಡಿದು ಒಕ್ಕಲಿಗ ಸಮುದಾಯದ ಹೆಣ್ಣುಮಕ್ಕಳಿಗೆ ಅವಮಾನ ಮಾಡೋ ರೀತಿಯಲ್ಲಿ ತುಂಬಾ ತುಚ್ಛವಾಗಿ ಮಾತಾಡಿದ್ದಾನೆ. ಈ ಮಾಧ್ಯಮದವ್ರ ಬೈಕ್ ಬಿದ್ದೋಗಿದೆ, ಮಾತಾಡಲ್ಲ ಜಾಸ್ತಿ, ಮಾತಾಡ್ತಾರೆ ಇಷ್ಟಿಷ್ಟೇ ಮಾತಾಡ್ತಾರೆ, ಜಾಸ್ತಿ ಮಾತಾಡಲ್ಲ. ಬೇರೆಯವರಾಗಿದ್ರೆ ಮಾತ್ರ ಆ ಕಡೆ ಗುಮ್ತಾರೆ. ಇವ್ರು ಇವ್ರ ಯೋಗ್ಯತೆನೇ ಎಷ್ಟು ಅಲ್ಲ ಕಣ್ರಪ್ಪ. ನಾನು ಹೇಳೋದು, ಎಷ್ಟು ತಿಂಗಳು ಇವರಿಂದ ಬೀಳ್ತಾರಪ್ಪ ದರ್ಶನ್ ಹಿಂದೆ? ಜೈಲ್ಗೆ ಹೋದ್ರೆ ಬಿಡಲ್ಲ, ಆಚೆ ಬಂದ್ರೆ ಬಿಡಲ್ಲ, ಅವ್ರ ಹೆಂಡತಿ ಮನೆಗೆ ಬಂದ್ರೆ ಬಿಡಲ್ಲ. ಮೊನ್ನೆ ದರ್ಶನ್ ಅವರ ಹೆಂಡತಿ ಅದ್ಯಾರೋ ಸ್ನೇಹಿತೆಯ ಬರ್ತಡೆಗೆ ಹೋಗಿದ್ರಂತೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದಂತಹ ಈ ಬೆನ್ನಿನ ಹಿನ್ನೆಲೆಯಲ್ಲಿ ದರ್ಶನ್ ಅವರ ಪತ್ನಿ ಬರ್ತಡೆಗೆ ಹೋಗಿದ್ರು. ಇನ್ನೇ ನಿಮ್ಮ ಅಪ್ಪನ ತಿಥಿಗೆ ಬರ್ಬೇಕಿತ್ತ, ಅಥವಾ ನಿಮ್ಮನ್ನು ಮುಂಡಾ ಮುಚ್ಚಕ್ಕೆ ಬರ್ಬೇಕಿತ್ತು, ಅಥವಾ ನಿಮ್ಮ ಎದೆ ಮೇಲೆ ಕಲ್ಲೆತ್ತಾಕಿ ಲಬ ಲಬ ಲಬೋದ ಬಾಯಿ ಬೆಳ್ಕೊಂಡ್ ಬರ್ಬೇಕಿತ್ತ? ನಮ್ಮ ಕಡೆ ಈಗ ಬೈತಾರೆ, ಥೋ ನಿನ್ ನಿನ್ ನಿನ್ನ ಕಣ್ಣು ಹಿಂಗೋಗ, ನಿನ್ ನಿನ್ ಏನೋ ನಿನ್ನ ಬಾಯಿಗೆ ಮಣ್ಣಾಕ, ನಿನ್ನ ಕಾಲಿಗೆ ಸರ್ವೆ ಸುತ್ತ, ನಿನ್ ಕರೆನಾಗರೋ ಕಡಿಯ, ನಿನ್ನ ಕಣ್ಣು ಹಿಂಗೋಗ, ನಿನಗೆ ಬರಬಾರ್ದು ಬರ, ನೀನು ಒತ್ಕೊಂಡೋಗ, ನಿನಗೆ ಆಪೆತ್ ಬಂದು ಚಾಪೆ ಸುತ್ತ, ಹಿಂಗೆಲ್ಲ ಬೈತಾರೆ. ಹಂಗೆ ಇಪ್ಪತ್ನಾಲ್ಕು ಗಂಟೆ ನನ್ನ ಗಂಡನಿಂದ ಬಿದ್ದು ಸಾಯ್ತಾ ಇದ್ದಿರಲ್ಲೋ ಅಯೋಗ್ಯರ ಅಂತಂದ್ಬಿಟ್ಟು ಏನು ಆ ಅಮ್ಮ ಬಂದು ಮೂರಡಿ ಮಣ್ಣೆತ್ತಿ ನಿಮ್ಮ ಮಗಕ್ಕೆ ಎರಚಬೇಕಿತ್ತ, ಅಥವಾ ನಿಮಗೆ ಬರಬಾರ್ದು ಶಾಪ ಹಾಕ್ಬೇಕಿತ್ತ, ಥೋ ನೀನು ಮುಂಗ್ಸೋಗ ಅಂತ ನೆಟ್ಗೆ ಬರಿಬೇಕಿತ್ತ, ನಿಮ್ಮ ಮುಂದೆ ಕೂತ್ಕೊಂಡು ಏನು ಮಾಡಬೇಕಿತ್ತು? ಚಾರ್ಜ್ ಶೀಟ್ ಅಲ್ಲಿ ಸಲ್ಲಿಕೆ ಆಗಿದೆ, ಅವತ್ತು ಬಳ್ಳಾರಿಗೆ ಹೋಗೋದಿತ್ತು, ಚಾರ್ಜ್ ಶೀಟ್ ಕೊಟ್ಟ ಮೇಲೆ ಹೋಗೋ ಅಗತ್ಯ ಇಲ್ಲ, ಇವತ್ತು ಬೇಡ, ಲಾಯರ್ ಕರ್ಕೊಂಡು ನೆಕ್ಸ್ಟ್ ಡೇ ಹೋಗೋಣ ಅಂತ. ಅವ್ರ ಸ್ನೇಹಿತರು ಬರ್ತಡೆ ಅಂತೆ ಹೋಗಿದಾರಪ್ಪ. ಈಗ ನಿಮ್ಮ ಮನೇಲಿ ಯಾರೋ ಒಬ್ರು ಹಿರೀಕರು, ನಿಮ್ಮ ತಾತನೋ ಅಜ್ಜಿನೋ ಅಪ್ಪನೋ ಯಾರೋ ಎಲ್ಲರೂ ಸಾಯಲೇಬೇಕು, ಯಾರೋ ಒಬ್ರು ಸತ್ತೋಗಿರ್ತಾರೆ ಅಂತ ಇಟ್ಕೊಳ್ಳಿ. ಏನ್ ಅನ್ಕೊಳ್ಳಿ, ನೀವು ಊಟನೇ ಮಾಡಲ್ವೋ, ಬಿಟ್ಬಿಡ್ತೀರೋ? ಗ್ಲೋ ಅಂತ ಬಾಯಿ ಚಚ್ಕೊಂಡು ಏನೋ ಈ ರೋಡಾಲಿಗಳ ಥರ ಹತ್ಕೊಂಡೇ ಕೂತಿರ್ತಾರೋ ಜೀವನ ಪೂರ್ತಿ. ಸತ್ ಮೂರು ದಿವಸ ಆಗಿರಲ್ಲ, ಹಾಲು ತುಪ್ಪ ಬಿಟ್ಬಿಟ್ಟು ಆಗಲೇ ಅಲ್ಲೆಲ್ಲೋ ನೆಕ್ಕಕ್ಕೆ ಹೋಗಿರ್ತೀರಪ್ಪ. ಹಾ ಅಂತ ಅಯೋಗ್ಯರಿದ್ದೀರ ನೀವೇನೆ. ನೀವು ದರ್ಶನ್ ಹೆಂಡತಿ ಬರ್ತಡೆಗೆ ಹೋಗ್ಬಿಟ್ರಂತೆ. ಅಲ್ಲಿ ಸಿದ್ದರಾಮಯ್ಯನ ಸೊಸೆ ರಾಕೇಶ್ ಸಿದ್ದರಾಮಯ್ಯ ರಾಕೇಶ್ ಸಿದ್ದರಾಮಯ್ಯ ಇದ್ರಲ್ಲ, ಅವ್ರ ಹೆಂಡತಿ, ಅವರು ಕೂಡ ಬರ್ತಡೆಗೆ ಹೋಗ್ಬಿಟ್ಟಿದ್ರಂತೆ. ಬರ್ತಡೆಗೆ ಹೋದ್ರು ತಪ್ಪೇನ್ರೋ? ಒಲಿ ಸತ್ತನ ಹೋಗ್ರಪ್ಪ, ನಿಮ್ ತಿಥಿಗಾದ್ರೂ ಬರ್ತಾರೆ ಊಟ ಮಾಡಕ್ಕೆ, ಅದೂ ಇಲ್ಲ ನಿಮ್ಗೆ ಯೋಗ್ಯತೆ. ದರ್ಶನ್ ಮೇಲೆ camera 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 camera. ನಾನು ದರ್ಶನ್ ಅವ್ರಿಗೆ ಈ ಮೂಲಕ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತೀನಿ. ದರ್ಶನ್ ಅವರೇ, ನೀವೇನಾದ್ರೂ ಬಿಡುಗಡೆಯಾಗಿ ಆಚೆ ಬಂದ್ರೆ, ಅಪ್ಪಿತಪ್ಪಿ Public ಪ್ಲೇಸಲ್ಲಿ ಎಲ್ಲಾದ್ರೂ ಕೂಡ ನೀವು ಉಚ್ಚೆ ಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ, ದಯಮಾಡಿ ಹತ್ತೂ ದಿಕ್ಕಲ್ಲಿ ದಶ ದಿಕ್ಕುಗಳಲ್ಲೂ ಕೂಡ ನಿಮ್ಮ ಕಣ್ಣನ್ನು ಆ ಕಡೆ ಈ ಕಡೆ ನೋಡಿ ಎಚ್ಚರಿಕೆಯಿಂದ ಉಚ್ಚೆವೇರಿ. ಯಾಕೆ ಅಂತಂದ್ರೆ ಅಲ್ಲಿಗೂ ಬಂದು ಭಯ ಹಾಕ್ಬಿಡ್ತಾರೆ. ಆಮೇಲೆ ಮಾಧ್ಯಮದಲ್ಲಿ ಬಡ್ಕೋತಾರೆ ದರ್ಶನ್ ಬಾಯಿಗೆ ಉಚ್ಚೆ ಒಯ್ದ್ಬಿಟ್ರು ಅಂತ. ಅಂತ ಮೂರ್ ಮೂರೂ ಬಿಟ್ಟು ಮನ ಮಾನಗೇಡಿಗಳಿದ್ದಾರೆ. ದಯಮಾಡಿ ಹೇಳ್ತಿದ್ದೀನಿ, ನೀವು ಒಂದು ಸಾರಿ ಹೊರಗಡೆ ಬಂದು ಏನೋ ಮೂತ್ರ ವಿಸರ್ಜನೆ ಮಾಡೋಕ್ಕಿಂತ ಜಿಪ್ ಓಪನ್ ಮಾಡೋದಕ್ಕೆ ಮುಂಚೆ ನೂರು ಸಾರಿ ಯೋಚನೆ ಮಾಡಿ ನಿಮ್ಮ ಹಿಂದೆ ಮುಂದೆ ಯಾರಿದ್ದಾರೆ ಅಂತ. ಅಲ್ಲೂ ಕ್ಯಾಮ್ರಾ ಇಡ್ತಾರೆ ಅಥವಾ ಅಲ್ಲೂ ಬಂದು ಬಾಯಿ ಹಾಕ್ಬಿಡ್ತಾರೆ. ಇದಕ್ಕಿನ್ನ ಕೆಟ್ಟದಾಗಿ ಯಾವನ್ಗಾದ್ರೂ ಉಗಿಯೋದಕ್ಕೆ ಸಾಧ್ಯ ಆದರೆ ಮತ್ತು ನೀವು ಉಕ್ಕೊಳ್ಳಿ, ನನಗೆ ಗೊತ್ತಿಲ್ಲ. ಒಂದು ಮಾಧ್ಯಮ ಎಷ್ಟು ಜವಾಬ್ದಾರಿಯಿಂದ ನಡ್ಕೋಬೇಕು. ಇಲ್ಲಿ ಹಸಿವಿದೆ, ಭ್ರಷ್ಟಾಚಾರ ಇದೆ, ಅತ್ಯಾಚಾರ ಇದೆ. ಇವತ್ತು ಯಾವುದೋ ಜಿಲ್ಲೆನಲ್ಲಿ, ಅದೇ ಕೊಪ್ಪಳನೇ ಇರಬೇಕು ಬಹುಶಃ, ಆ ಕಡೆನೇ ಜಾಸ್ತಿ ಇದೆಲ್ಲ ನಡೆಯೋದು. ಆ ಒಂದು ಸಣ್ಣ ದಲಿತ ಸಮುದಾಯದ ಹೆಣ್ಮಗು ಮೇಲೆ ಯಾವನೋ ಅತ್ಯಾಚಾರ ಮಾಡಿ ಪೋಕ್ಸೋ ಕಾಯ್ದೆ ಅಡಿನಲ್ಲಿ ಅವನ ಮೇಲೆ ಒಂದು ದೂರು ದಾಖಲಾಗುತ್ತೆ. ಅದಕ್ಕೆ ನನ್ನ ನಮ್ಮ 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 ಜಾತಿಯವನ ಮೇಲೆ ನೀನು ದೂರು ಕೊಟ್ಟಿದ್ಯಲ್ವಾ, ನಿಮಗೆ ನಮ್ಮೂರಲ್ಲಿ ಅಂಗಡಿನಲ್ಲಿ ಸಾಮಾನಿಲ್ಲ, ಮಕ್ಕಳಿಗೆ ಪೆನ್ಸಿಲ್ ಕೂಡ ಕೊಡೋದಿಲ್ಲ, ಬಹಿಷ್ಕಾರ.
ಯಾವ ಸಮಾಜದಲ್ಲಿದ್ದೀವಿ, ಯಾವ ಇಸ್ವಿಲಿದ್ದೀವಿ ನಾವು? ಒಬ್ಬ ಅಯೋಗ್ಯನಾದ್ರೂ ಕೂಡ ಮಾಧ್ಯಮದವರಲ್ಲಿ ಹೋಗಿ ಅದ್ರ ಸುದ್ದಿ ಬಿತ್ತರಿಸ್ತಾ ಇದ್ದಾನ? ಆ ನಮ್ಮ ಶೆಟ್ಶೆಟ್ರು ಮಾತ್ರ ಮಾತಾಡ್ತಿದ್ದಾರೆ ಇದ್ರ ಬಗ್ಗೆ, ಆಗ್ಲೇ ನೋಡಿದೆ. ನಾವು ಸಹಿಸಲ್ಲ ಈ ಬಹಿಷ್ಕಾರವನ್ನ. Thanks ಶೆಟ್ಶೆಟ್ರೆ, thanks. ಅವರೊಬ್ರು ಮಾತಾಡ್ತಿದ್ದಾರೆ, ಇನ್ ಮಿಗ್ದವರೆಲ್ಲ ಬಾಯಿಗೆ ಬೀಗ ಹಾಕೊಂಡಿದ್ದಾರೆ. ಅವ್ರೆಲ್ಲಿದ್ದಾರೆ ಗೊತ್ತಾ? ದರ್ಶನ್ ಬೆಳ್ಳಲ್ಲಿಟ್ಟ, ದರ್ಶನ್ ಬೆಳ್ಳಲ್ಲಿಟ್ಟ, ದರ್ಶನ್ ಬೆರಳಲ್ಲಿಟ್ಟ. ದರ್ಶನ್ ಅಜಿತನ ಬೆರಳಿಗೆ ಇಲ್ಲಿ ಮೆದುಳಿಗಿಟ್ಟಿರೋದು. ಅದು ಎಲ್ಲೆಲ್ಲಿ ಇಟ್ಕೋಬೇಕಾ ಇಟ್ಕೊಳ್ರಿ, ಯಾವನ್ ಬೇಡ ಅಂತ. ಆಮೇಲೆ ಟಿ ವಿ ಫೋರ್ಟೀನ್ ತುಂಬ ಘನತೆಯಿಂದ ಕಾರ್ಯಕ್ರಮ ಮಾಡುತ್ತೆ, ಬಟ್ ನಿಮ್ಮ ವಿಚಾರದಲ್ಲಿ ಮಾತ್ರ ನೀವು ಥರ್ಡ್ ರೇಟೆಡ್ ಲ್ಯಾಂಗ್ವೇಜ್ ಅನ್ಕೊಂಡ್ರು ಕೂಡ I don't care. ಯಾಕೆಂದ್ರೆ ಥರ್ಡ್ ರೇಟೆಡ್ ಜನಕ್ಕೆ, ಥರ್ಡ್ ರೇಟೆಡ್ ನನ್ನ ಮಕ್ಳಿಗೆ ಎಂಥ ಭಾಷೆ ಉಪಯೋಗಿಸ್ಬೇಕು ಅಂಥ ಭಾಷೆನೇ ಉಪಯೋಗಿಸ್ಬೇಕು. ನಾಯಿಗೆ ಹೈ ಅಂತ ಗದರ್ತಾರೆ, ಆ ದನಕ್ಕಾದ್ರೆ ಅಚ ಅಚ ಅಂತಾರೆ. ಒಂದೊಂದು ಪ್ರಾಣಿಗೆ ಒಂದೊಂದು ಥರ ಮಾತಾಡಿಸ್ತಾರೆ. ಯಾವನ ಕೆಲ್ಸಕ್ಕೆ ಬರೆದು ಬಿಕಾರಿ ಅವನ ಬಂದರೆ, ಯಾವನ ಅಯೋಗ್ಯ ಏನು ಬಂದಂದ್ರೆ ಏಯ್ ನಡೆ ಆಚೆಗೆ ಅಂತಾರೆ. ಯಾರಾದರೂ ದೊಡ್ಡವ್ರು ಬಂದರೆ ಸ್ವಾಮಿ ಬನ್ನಿ ಅಂತಾರೆ, ಕೂತ್ಕೊಳ್ಳಿ ಸ್ವಾಮಿ ಅಂತಾರೆ. ಹಾಗೆ ನಿಮ್ಮಂಥ ಮಾನಗೇಡಿಗಳು ಬಂದರೆ ಮೂರು ತಿಂಗಳಾದರೂ ಕೂಡ ದರ್ಶನ್ ಏನು ಮಾಡಿದ್ದು, ದರ್ಶನ್ ಊಟ ಮಾಡಿದ್ದಲ್ಲಿ, ದರ್ಶನ್ ಉಚ್ಚೆ ಒಯ್ದಿದ್ದಲ್ಲಿ, ದರ್ಶನ್ ಕೂತಿದ್ದಲ್ಲಿ, ದರ್ಶನ್ ನಿಂತಿದ್ದಲ್ಲಿ, ಆ ದಸರನ್ ಉಸಿರಾಡಿದ್ದಲ್ಲಿ, ದರ್ಶನ್ ಹಿಂಗೆ ಅನ್ಕೊಂಡ್ ಬಂದಿದ್ರೆ ಆಗಲೇ ಹೇಳದ್ನಲ್ಲ, ಅದು ಆಧ್ಯಾತ್ಮಿಕದ ಸಿಂಬಲ್ ಇರಬಹುದು, ಅಥವಾ ನಾನು ನಿಮಗೆ ತಗ್ಸಿಲ್ಲ ಲೇ ನನ್ನ ತಲೆನ ಅನ್ನುವಂತಹ ದಿಮಾಕ್ ಇರಬಹುದು, ಅಥವಾ ನೀವೇ ಹೇಳುವ ರೀತಿಯಾದಂತಹ ಒಂದು ಅಸಹ್ಯ ಸಿಂಬಲ್. ಯಾಕೆ ಅಂತಂದ್ರೆ ಮಕ್ಕಳ ನಿಮ್ಗೆ ಏನು ಮಾಡೋ ಕೆಲಸ ಇಲ್ಲ, ಅವಾಗಿಂದ ಇಲ್ಲೇ ಇದ್ರೆ ಅದಕ್ಕೆ ತಗೊಳ್ರಲ್ಲ ನನ್ನ ಬೆಳ್ಳು ನಿಮಗೆ ಅಂತ ಅಂದಿರ್ಬೋದು. ಏನು ಬೇಕಾ ತನ್ನ ಕೈ ತನ್ನ ಸಿಂಬಲ್ ಮಾಡಿದಾನೆ. ಯಾರಿಗೆ? ನಿಮಗೆ. ನೀವು ಮಾಡೋ ಕೆಲಸ ಇದ್ದಿದ್ರೆ ಮನೆಗೆ ಹೋಗ್ಬೇಕಿತ್ತು, ಅಲ್ಲೇ ಬಿದ್ದು ಯಾಕೆ ಸಾಯ್ಬೇಕಿತ್ತು? ನೀವು ಅಲ್ಲಿ ನಿಂತಿರೋದಕ್ಕೆ ತಾನೇ ನಿಮ್ಗಾಗಿದ್ದು. ದರ್ಶನ್ ಅವರು ಹಂಗ ಮಾಡಿದ್ರು, ಅಳಿರಿ, ಗೊಳಗೊಳ ಗೊಳ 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 ತಳ್ರಿ, ಯಾವನ್ ಬೇಡ ಅಂತ. ಅದೊಂದು ಕ್ರೈಮಾ? ಕಂಪ್ಲೇಂಟ್ ಕೊಡ್ತೀರಾ? ಎಫ್ ಐ ಆರ್ ಮಾಡಿಸ್ತೀರಾ? ಮಾಡಿಸ್ಕೊಳ್ಳಿ. ಸ್ನೇಹಿತರೆ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ದರ್ಶನ್ ಮೇಲಿರುವಂಥ ಆರೋಪದ ಬಗ್ಗೆ ನಾನು ಮಾತಾಡ್ತಿಲ್ಲ, ಅದನ್ನು ಸಮರ್ಥನೆ ಮಾಡೋದಿಲ್ಲ. ಆ ಆರೋಪವನ್ನು ಪೊಲೀಸ್ನವರು, ಚಾರ್ಜ್ ಶೀಟು, ಕೋರ್ಟು, ಲಾಯರು ತೀರ್ಮಾನ ಆಗುತ್ತೆ. ನಾನು ಅದ್ರ ಬಗ್ಗೆ ಒಂದೇ ಒಂದು ಮಾತು ಮಾತಾಡಿಲ್ಲ. ಯಾರಾದರೂ ಏನು ದರ್ಶನ್ನ ಹಿಂಗೆ ವಹಿಸ್ಕೊಂಡು ಮಾತಾಡ್ತಿದ್ರ? ನಮ್ಮ ತಾಯಿ ಮೇಲೆ ಆಣೆಗೂ ದರ್ಶನ್ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ. ಮಾಧ್ಯಮದವರ ಅವಿವೇಕತನ, ಅಯೋಗ್ಯತನ, ಲಂಪಟತನ, ವೈಯಕ್ತಿಕ ದ್ವೇಷ, ಆ ಹುಚ್ಚುಗೇಡಿತನ, ಆ ನರಾಧಮತನ, ಏನು ಹೆಂಗಾರ ಯಾವ ಬೈಲಿ ಥೂ ಲೇ ಮಿದುಳು ಸತ್ತೋರು ನೀವು. ಹೃದಯ ಇಲ್ಲ ಬಿಡ, ಸತ್ತೋಗದೆ. ಅಟ್ಲೀಸ್ಟ್ ಇದು ವರ್ಕ್ ಮಾಡ್ಬೇಕಲ್ಲ ವಿಚಾರಕ್ಕೆ. ಆ ವಿಚಾರವನ್ನು ವಿಚಾರ ಶೂನ್ಯರು ಅಂದ್ರೆ ಮಿದುಳು ಸತ್ತೋಗಿರೋರು ಅಂತ. ಸೊ ಹಿಂಗಿದೆ ದರ್ಶನ್ ಬೆರಳಲ್ಲಿಟ್ಟಿದ್ದು ಅಂತ ನೋಡ್ಕೊಂಡು ಹೋಗ್ಬೇಡ್ರಿ. ನಿಮ್ಮ ಬೆರಳುಗಳು ಯಾವ್ಯಾವ ಎಲ್ಲೆಲ್ಲಿ ಇರಬೇಕು ಭದ್ರವಾಗಿದಾವ. ಮತ್ತೆ ದರ್ಶನ್ ನಾಳೆ ದಿನ ಆಚೆ ಬಂದು ಎಲ್ಲಾದ್ರೂ ರೀಸರ್ಚ್ ಮಾಡಕ್ ಹೋದ್ರೆ ಬಾಯ್ ಹಾಕ್ಬೇಡ್ರಪ್ಪ. ಥೂ ಕರ್ಮ, ನಿಮ್ ಸವಾಸ ಸವಾಸ ಅಲ್ಲ. ಸ್ನೇಹಿತರೆ, ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ರೋಷಾವೇಶ ಇದ್ರೆ ಒಂದೇ ಒಂದು ಮಾತು ಹೇಳ್ತೀನಿ, ಈ ಥರ ಅಸಹ್ಯವಾಗಿ ಏನು ಸುದ್ದಿಗಳನ್ನ ಪ್ರಚಾರ ಮಾಡ್ತಾರಲ್ಲ, ಇವ್ರನ್ನ ನಿಮ್ಮ ಮನೆ ಚಾನಲಿಂದ ಕಿತ್ತಾಕ್ಸ್ರಪ್ಪ. ಕೇಬಲ್ ಇದ್ರೆ ನಿಮ್ಮ ಕೇಬಲ್ನಲ್ಲಿ ಇಂಥದ್ದೊಂದು ಚಾನಲ್ ಬೇಡ ಅಂತ ಮಾಡೋದಕ್ಕೆ ಸೆಟ್ಟಿಂಗ್ಸ್ ಇದಾವೆ, ವಿಚಾರಿಸಿ ಕೇಬಲ್ ಆಪರೇಟರ್ನ ಹೇಳ್ಕೊಡ್ತಾರೆ. ಡಿ ಟಿ ಎಚ್ ಇದ್ರೆ ನನಗೆ ಈ ಚಾನಲ್ ಬೇಡ, ಯಾಕಂದ್ರೆ ನನ್ನ ದುಡ್ಡು, ನಾನು ಆ ಚಾನಲ್ಗೆ ದುಡ್ಡು ಕಟ್ಟಿದ್ರೆ ಇವ್ರ ದುಡ್ಡು ದುಡ್ಡು ನೀಡ್ದು ಮತ್ತೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಬರ್ತಾರೆ. ಏನೋಪ್ಪ ಇವ್ರದ್ದು, ಇವ್ರದೇ ರಾಜ್ಯ, ಇವ್ರದೇ ಸಾಮ್ರಾಜ್ಯ. ಅದನ್ನ ನಿಮ್ಮ ಡಿ ಟಿ ಎಚ್ ಇಂದ ಕಿತ್ತಾಕ್ಸಿ. ನಿಮ್ಮ ಮೊಬೈಲ್ಗಳಲ್ಲಿ ಇವ್ರ ಚಾನಲ್ ಇದ್ರೆ ಅನ್ಸಬ್ಸ್ಕ್ರೈಬ್ ಮಾಡಿ, ಡಿಲೀಟ್ ಮಾಡಿ ಅವ್ರ ಆ್ಯಪ್ನ. ನೆಮ್ಮದಿಯಾಗಿ ಶಾಂತಿಯಾಗಿ ಪಿಕ್ಚರ್ಗಳು, ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತಾವೆ, ನೋಡ್ಕೊಂಡು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಮತ್ತೆ ನಾಳೆ ದರ್ಶನ್ ವಿಚಾರ ಇನ್ನೊಂದಿದೆ, ಬಂದು ಮಾತಾಡ್ತೀನಿ. ನಾಳೆವರೆಗೂ ವೆಯ್ಟ್ ಮಾಡ್ತಾ ಇರಿ ಪ್ಲೀಸ್, ಎಲ್ಲೂ ಹೋಗಬೇಡಿ. ಆಗಾಗ ನಮ್ಮ ಚಾನಲ್ನ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ. ನಾನು ಏನು ಮಾತಾಡ್ತೀನಿ, ವಿಷಯ ಸರಿಗಿದ್ರೆ ಒಪ್ಕೊಳ್ಳಿ, ಸರಿಗಿಲ್ಲ ಅಂತಂದರೆ ಫೋನ್ ಮಾಡಿ. ಏಳುವರೆಗೆ, ಸಂಜೆ ಏಳುವರೆಗೆ ಪ್ರತಿ ದಿವಸ ಲೈವಲ್ಲಿ ಇರ್ತೀನಲ್ಲ, ಆವಾಗ ಫೋನ್ ಮಾಡಿ ನನಗೆ ಬೈರಿ, ಬೈಸ್ಕೊತೀನಿ ವಿಷಯ ಸರಿಗಿಲ್ಲ ಅಂದರೆ ಮಾತ್ರ. ಸರ್, ಮಾಧ್ಯಮದವ್ರಿಗೆ ನಿಮ್ಮ ಲ್ಯಾಂಗ್ವೇಜ್ ಸರಿಗಿಲ್ಲ ಅಂತಂದರೆ ಸರಿಯಾಗಿ ಯಾರಿಲ್ವೋ ಅವ್ರಿಗೆ ನಾನು ಸರಿ ಇಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ತಮ್ಮೆಲ್ಲರೂ ಶುಭವಾಗಲಿ. ಗುಡ್ ನೈಟ್, ಮಲ್ಕೊಳ್ಳಿ ಆರಾಮಾಗಿ, ಬಾಯ್, ಜೈ ಭೀಮ್.